ಮನೆಯಲ್ಲಿರುವಂತಹ ವಸ್ತುಗಳನ್ನ ಬಳಸ್ಕೊಂಡು ಐಸ್ ಕ್ರೀಮ್ನ ಹೇಗೆ ಮಾಡ್ಬೋದು, ಹೆಲ್ದಿಯಾಗಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇವಾಗ ನಾನು 2 ಗ್ಲಾಸ್ ಹಾಲು ತೊಗೊಂಡಿದ್ದೀನಿ ಚಿಕ್ಕ ಗ್ಲಾಸಲ್ಲಿ. ನಾನು ಮಾಡ್ತಿರೋದು ಎರಡೇ ಎರಡು ಐಸ್ ಕ್ರೀಮ್ಗಳು, ಅದಕ್ಕೋಸ್ಕರ ಅದನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅದು ಕಾಯ್ತಾ ಇದ್ದಂತೆಯೇ ಅದನ್ನು ಇಳಿಸ್ಕೊತೀನಿ. ಅದಾದಮೇಲೆ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಒಂದು 2ರಿಂದ 3 ಸ್ಪೂನ್ ಸಕ್ಕರೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಕಾಯಿಸ್ಲಿಕ್ಕೆ ಬಿಡ್ತೀನಿ. ಅದು ಕರಗಿದ ಮೇಲೆ ಅದನ್ನು ಅದೇ ಮಿಕ್ಸಿಗೆ ಸೇರಿಸ್ಕೊತೀನಿ, ಅದೇ ಹಾಲಿಗೆ ಸೇರಿಸ್ಕೊತೀನಿ. ಇದಕ್ಕೆ ನಾನು ಹೊರಗಡೆದೇನು ಐಟಮನ್ನು ಯೂಸ್ ಮಾಡಿಲ್ಲ. ಮನೇಲಿರುವಂಥ ಗೋಡಂಬಿ, ಏಲಕ್ಕಿ, ಸ್ವಲ್ಪ ಹಾಲು ಪೌಡ್ರ್ ಅಷ್ಟೇ. ಅದಕ್ಕೆ ಅನ್ಹೆಲ್ದಿ ಆಗಿರುವಂಥ ಮೈದಾ ಆಗಿರ್ಬೋದು, ಆ ಥರದ್ದು ಏನನ್ನು ನಾನು ಯೂಸ್ ಮಾಡಿಲ್ಲ. ನೋಡಿ, ಇದು ಮಿಕ್ಸ್ ಆಯ್ತಾ ಬಂತಲ್ಲ, ಇದೇ ಮಿಶ್ರಣಕ್ಕೆ ಹಾಲನ್ನು ಕಾಯಿಸ್ಬಿಟ್ಟು ಇಟ್ಕೊಂಡಿದ್ದನ್ನು ಅದನ್ನು ಅದಕ್ಕೆ ಸುರ್ಕೊತೀನಿ. ನೋಡಿ, ಇದು ಗಟ್ಟಿಯಾಗಿದೆಯಲ್ಲ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದರಿಂದ ಅದಕ್ಕೆ ಚೆನ್ನಾಗಿ ಆರಿಸ್ಕೊಂಡ್ರೆ ಅದು ಒಳ್ಳೆಯ ಒಂದು ಮಿಕ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಹಾಲು ಪೌಡ್ರ್ ಒಂದು 2ರಿಂದ 3 ಸ್ಪೂನ್ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾದ್ರೆ ಗಂಟು ಗಂಟಾಗುತ್ತೆ ಅನ್ನೋಕ್ಕೋಸ್ಕರ. ಒಂದು ವೇಳೆ ಗಂಟು ಗಂಟಾದ್ರೂ ಏನು ಹೆದ್ರೋಕೆ ಹೋಗ್ಬೇಡಿ, ಸರಿಯಾಗುತ್ತೆ. ಗೋಡಂಬಿ ಮತ್ತು ಏಲಕ್ಕಿನ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೆ, ಅದು ಕರೆಕ್ಟಾಗಿ ಆಗಲ್ಲ, ಸ್ವಲ್ಪ ಸ್ವಲ್ಪ ತರ್ತರಿಯಾಗಿ ಸಿಗಲಿ ಅನ್ನೋದಕ್ಕೋಸ್ಕರ ಒಂದು ಚಿಕ್ಕ ಚಿಕ್ಕ ಕಲ್ಲು ತೊಗೊಂಡು ಅದನ್ನೆಲ್ಲ ಕರೆಕ್ಟಾಗಿ ಪೌಡ್ರ್ ಮಾಡ್ಕೊತಿದ್ದೀನಿ. ಎಲ್ಲ ಮಿಕ್ಸಿಗೆ ಹಾಕೋದು, ಮಿಡ್ಲಿ ಮಿಡ್ಲಿ ಸಿಗಲಿ ಅನ್ನೋಕ್ಕೋಸ್ಕರ ನಾನು ಈ ಥರ ಕಲರ್ ಮಾಡ್ಕೊತಿದ್ದೀನಿ. ನೋಡಿ, ಇದೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅದೇ ಹಾಲಿಗೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಪೌಡ್ರ್ ಆಗಿದೆ. ಅದೇ ಹಾಲಿಗೆ ಹಾಕ್ಕೊಂಡು ಇದೊಂದು ಒಳ್ಳೆ ಮಿಕ್ಸ್ ಕೊಟ್ಕೋಬೇಕು. ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಸರಿಯಾಗಿ ಮಿಕ್ಸ್ ಆದಮೇಲೆ ನಾವು ಐಸ್ ಕ್ರೀಮ್ ಮಾಡಲಿಕ್ಕೆ ಚಿಕ್ಕ ಚಿಕ್ಕ ಮೋಲ್ಡ್ ಬರುತ್ತಲ್ಲ, ಅದನ್ನ ಡಿಮಾರ್ಟಿಂದ ತಂದಿದ್ದೆ. ಒಂದು 30-35 ರುಪೀಸಿಗೆ ಸಿಗತ್ತೆ ಒಂದೊಂದು. ಅದನ್ನು ಅದಕ್ಕೆ ಸುರುಗಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು. ಈಸಿಯಾಗಿ ಮಾಡ್ಕೋಬೋದು ಮನೇಲಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಕಡ್ಡಿ ಇಟ್ಕೊಂಡಿದ್ದೀನಿ, ಅದು ನನ್ನ ಮಗ ಆಲ್ರೆಡಿ ತಿಂದಿಟ್ಟಿರುವಂಥ ಕಡ್ಡಿ, ನಾನು ಅದನ್ನು ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ ಅವನಿಗೆ ಮಾಡ್ಕೊಡ್ಲಿಕ್ಕೋಸ್ಕರ. ನೋಡಿ, ಇದು ಸ್ವಲ್ಪ ಬಿಸಿ ಬಿಸಿ ಇತ್ತು ಆವಾಗ, ಇವಾಗ ತಣಿಲಿಕ್ಕೆ ಬಿಟ್ಟಿದ್ದೆ, ಇವಾಗ ಕರೆಕ್ಟಾಗಿ ಆಯಿತು. ತಣ್ಣಾದಮೇಲೆ ಇದನ್ನು ನಾನು ಇವಾಗ ಇದನ್ನು ಹಾಕಿಬಿಟ್ಟು ಕ್ಯಾಪು ಹಾಕಿಬಿಟ್ಟು ಸ್ವಲ್ಪ ಫುಲ್ ಕೋಲ್ಡ್ ಆಗಿರುತ್ತಲ್ಲ, ಆಗ ನಾವು ಇದನ್ನು ಫ್ರಿಜ್ಜಲ್ಲಿಟ್ಟು ತೆಗೆದು ಕಡ್ಡಿ ಹಾಕಿ ತೆಗೆದ್ರೆ ಆಯಿತು. ತುಂಬ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡಿ. Thank you for watching. Subscribe ಆಗಿ.